ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವಣ್ಣನ್ಗೆ.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ಕುಮಾರ್ಗೆ.
ಹೌದೌದು, ನೋಡ್ತಾ ಇದ್ದಂಗೆ ನೀವು ನೋಡಿದ್ರಿ, ತುಂಬಾ ಆವಾಗಲೇ ಬೇವರು ಒರೆಸಿ ಈ ಎಲ್ಲ ಒರೆಸ್ಕೊಂಡು ಈಗ ರೆಡಿ ಆಗಿದ್ದೀವಿ. ನಮ್ಮ ಶಿವಣ್ಣನ ಶೈಲಲ್ಲಿ ಒಂಚೂರು ಹಿಂಗೆ ಅನ್ಬಿಟ್ಟು, ಏನಪ್ಪ ಮನೋಜ, ಏನೋ ನನ್ಗೊಂದು ಅಂಬಾರಿ ಅನ್ನೋದೊಂದು ಥೀಮ್ ಇತ್ತು. ಒಂದು ಇಲ್ಲಿ ಏನಿಲ್ಲ ಅಂದ್ರೆ ಒಂದು 150 ಪುನೀತ್ ರಾಜ್ಕುಮಾರಿಂದ ಮಾಡಿ ನಿರ್ಮಿಸಿರುವಂಥದ್ದು. 125 kg ಇದೆ ಈಗ, 125 kg ಇದೆ. ಎಲ್ಲ ನಮ್ಮ ಹುಡುಗರೆಲ್ಲ ಶಕ್ತಿಶಾಲಿಗಳು, ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೇ ಮಾಡಿದ್ದೀನಿ. ಪ್ರತಿಯೊಂದು ನೋಡ್ಬೋದು ಇಲ್ಲಿ ಪಿಲ್ಲರ್ಗಳನ್ನೆಲ್ಲ ನಾನು ಪುನೀತ್ ರಾಜ್ಕುಮಾರ್ ಅವರಿಂದನೇ ನಿರ್ಮಿಸಿದ್ದೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಬರ್ತಾ ಇರುತ್ತೆ, ಈಗ ಸ್ಟೇಜ್ ಬೈ ಸ್ಟೇಜ್ ಇಂಪ್ರೂವ್ ಆಗ್ತಾ ಇರುತ್ತೆ. ಅಂಬಾರಿ ಅನ್ನೋದು ಒಂದು ಕಾನ್ಸೆಪ್ಟು. ಏನಪ್ಪಾ ಅಂದರೆ ನಮ್ಮ ದಸರಾ ಹಬ್ಬ ಬಂದಾಗ ಹೆಂಗೆ ಆನೆ ಮೇಲೆ ಅಂಬಾರಿಗಳು ಹೋಗುತ್ತೋ ಆ ಥರ ಅಲ್ಲಿ ಆ ದೇವ್ರನ್ನ ಹೆಂಗೆ ಅಂಬಾರಿ ಒಳಗೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ, ಅದೇ ರೀತಿ ನಮ್ಮ ದೇವ್ರನ್ನ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕರ್ನಾಟಕದ ಆರಾಧ್ಯ ದೇವ, ಈಗ ಅವ್ರನ್ನ ನಮ್ಮ ಪುನೀತ್ ಅವರ ಅಂಬಾರಿ ಒಳಗೆ, Appu ಅಂಬಾರಿ ಒಳಗೆ ಕೂರಿಸ್ಕೊಂಡು ಮೆರವಣಿಗೆ ತಗೊಂಡು ಹೋಗ್ತಾ ಇದೀವಿ ಮೇಡಮ್.
ಇದು ಕಾನ್ಸೆಪ್ಟ್ ಹೆಂಗೆ ಸ್ಟಾರ್ಟ್ ಆಯ್ತು?
ಯಾವಾಗ್ಲೂ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿ ಮಾಡ್ಬೇಕಂತಿರ್ತೀವಲ್ವಾ. ಈಗ ನೀವು ಒಂದ್ ಏನಾದ್ರು ಬೇಕಂದ್ರೆ ಶೂಟ್ ಮಾಡ್ಬೇಕಂದ್ರೆ ಡಿಫ್ರೆಂಟ್ ಆಗಿರ್ಬೇಕು. ಅದೇ ರೀತಿ ನಾವು ಡಿಫ್ರೆಂಟ್ ಆಗಿ, ಅದು ಆ ಡಿಫ್ರೆಂಟ್ ಅಂತ ಏನಂದ್ರೆ ಇವರೆಲ್ಲ ಮಾಡ್ತಾರೆ, ಇಲ್ಲಿರೋ ಗ್ಯಾಂಗ್ ಇವರೆಲ್ಲ ರಾಜ್ಕುಮಾರ್ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ಇವರೇ ಸ್ಫೂರ್ತಿ ನಮ್ಗೆ. ಏನಪ್ಪ ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಪ್ರೋಗ್ರಾಮ್ಗಳನ್ನೆಲ್ಲ ಅನ್ನಿಸ್ರೆ, ಮೆರವಣಿಗೆಗೆ ಭೀಮನ್ ಅಂತಿರೋ ಹುಡುಗರುಗಳಿದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ರಾಜ್ಕುಮಾರ್ ತರನೇ ಒಂಚಾರು ಲುಕ್ಗಳು ಕೊಡ್ತಾರೆ ಅವರು.
ಸರ್, ನಿಮ್ ಬಗ್ಗೆ ಅವರು ಅಷ್ಟೊಂದು ಹೊಗಳಿದ್ರು.
ಏನಿಲ್ಲ ಸರ್, ಅಭಿಮಾನಕ್ಕೋಸ್ಕರ ಹೊಗಳ್ತಾ ಇದಾರೆ ಅಷ್ಟೇ, ಬೇರೆ ಏನಿಲ್ಲ, ಅಭಿಮಾನ ಅಷ್ಟೇ.
3 ದಿವಸದಿಂದ ಸರ್ ಏನ್ ಮಾಡ್ತಾ ಇದ್ದೀರಾ ಏನ್ ಮಾಡ್ತಿದ್ದೀರಾ, ನಾನು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಕೇಳಿದೆ. ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ನಾನು ಅಡ್ರೆಸ್ ಕೊಡ್ಲಿಲ್ಲ ಏನಿಲ್ಲ. ಇಲ್ಲಾಂದ್ರೆ ಬಂದು ಕುತ್ಕೊಂಡ್ಬಿಟ್ಟಿರೋ ಇವೆಲ್ಲ ಮಾಡೋದಕ್ಕೆ. ನನಗೇನಂದ್ರೆ ನಂದೇ ಮಾಡ್ಬೇಕು ಅಂತ ಇವಾಗ ಅವ್ರಿಗೆ ಕೊಡ್ತೀನಿ, ಈಗ ಎತ್ಕೊಂಡು ಹೋಗಿ ಕೊಡ್ತೀನಿ ಅವಕಾಶ. ಈಗ
ಸರ್, ಇವ್ರನ್ನೇ ಭೀಮಾ ಅಂತಂದಿದ್ದಾರೆ.
ಇದೆ ಭೀಮಾ.
ಓಕೆ, 125 ಕೆಜಿ ಇದೆ ಅಂದ್ರಲ್ವಾ?
ನನ್ನ 125 ಇದೆ ಈಗ, ಎಲ್ಲ ಸೇರಿ ಎತ್ತೀವಿ, ಒಂದ್ 4-5 ಜನ ಇದ್ರೆ ಸಾಕು.
120.
ಏನೂ ಇಲ್ಲ, ಇವತ್ತು ಅಣ್ಣವ್ರ ಬರ್ತಡೆಗೆ ಎಲ್ಲರೂ ಸೇರಿ ಬರ್ತಡೇ ಮಾಡ್ತಾ ಇದೀವಿ, ಖುಷಿ ಇದೆ. ಅಣ್ಣವ್ರಿಗೆ ಹ್ಯಾಪಿ ಬರ್ಡೇ. ಮತ್ತೆ ಇವತ್ತು ಅಣ್ಣವ್ರ ಬರ್ತಡೇ ವಿಶೇಷ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲ ಮಾಡಿದ್ದೀವಿ. ಇದಕ್ಕೆಲ್ಲರೂ ಸಪೋರ್ಟು ಕೈ ಜೋಡಿಸಿ, ಮೇಯ್ನು ಇವರಿಂದ ನಾವೆಲ್ಲರೂ ಕೈ ಜೋಡಿಸಿ ಎಲ್ಲರೂ ಮಾಡಿದ್ದೀವಿ, ಒಂದು ಖುಷಿ ಇದೆ. ಇವತ್ತು ಏನು ಇಲ್ಲಿ Appu ಅವ್ರಿಗೆ ಮೆರವಣಿಗೆ ಮಾಡ್ತಾ ಇದ್ದಾರೆ, ಅದು ತುಂಬ ನಮಗೂ ಇಷ್ಟವಾದದ್ದು ಅದು. ಯಾಕೆಂದರೆ ವಿನಯ್ ಸರ್ ಅವರು ತುಂಬ ಶ್ರಮ ಪಡ್ತಾ ಇದ್ದಾರೆ Appu ಅವ್ರನ್ನ ಒಂದು ಪುತಲಿ ಮಾಡೋದಕ್ಕೆ. ಅವ್ರಿಗೂ ಇನ್ನೂ ಆದಷ್ಟು ಹೆಚ್ಚು ಶಕ್ತಿ ಕೊಡಲಿ ಅಂತ ನಾವು ಬೇಡ್ಕೊತೀವಿ. ಜೈ.
ಈಗಾಗ್ಲೇ ಹೇಳ್ದಂಗೆ ಮೇಡಮ್, ಎಲ್ಲ ಇವ್ರೇ ಸ್ಫೂರ್ತಿ ನನಗೆ. ಅಲ್ಲಿ ಕೆಳಗಡೆ ಕೂತಿದಾರೆ ನೋಡಿ, ರಾತ್ರಿ 12 ಗಂಟೆ 1 ಗಂಟೆಗೆ ಬನ್ನಿ ಅಂದ್ರು ಬಂದ್ಬಿಡ್ತಾರೆ ಮನೋಜ್ ಇವರೆಲ್ಲ.
ಇವರೆಲ್ಲ ನಾನೇನಿಲ್ಲ ಅವ್ರ ಮುಂದೆ, ಅವರೆಲ್ಲ ಏನೇನೋ ಮಾಡ್ತಾ ಇರ್ತಾರೆ. ದೊಡ್ಡ ದೊಡ್ಡ ಹಾರಗಳು, ದೊಡ್ಡ ದೊಡ್ಡ ಕಟ್ಔಟು, ಅನ್ನದಾನ, ಜೀವ ಇದೆ, ಏನೇ ಒಂದಾಗ್ಲಿ ತಗೊಂಡ್ರು ಎಲ್ಲಾ ಥರ ಮಾಡ್ತಾ ಇದ್ರು. ನಾನೇನೋ ಡಿಫ್ರೆಂಟಾಗಿ ಮಾಡ್ಬೇಕು ಅಂದ್ಬಿಟ್ಟು ಕೊನೆಗೆ ಏನ್ ಮಾಡೋಣ ಅಂದಾಗ ಭಾಷೆ ಬಂದ್ಬಿಟ್ಟು ಪಾಪ ಅವರು ಇವ್ರು ಯಾವಾಗ್ಲೂ ಇರ್ತಾರೆ ಇಲ್ಲಿ ಎದೆ ಮೇಲೆ. 350 ದಿವಸಕ್ಕೆ 340 ದಿವಸ ಆದರೂ ಹಾಕೊಂಡೇ ಇರ್ತೀನಿ ಯಾವಾಗ್ಲೂ. ಯಾಕಂದ್ರೆ ಎಲ್ಲಾದ್ರೂ ಒಂದ್ಸತಿ ಮಿಸ್ ಆಗ್ಬೋದು. ಫುಲ್ ಫುಲ್ ಅಂತ ಹೇಳಕ್ ಹೋಗಲ್ಲ. ಬಿಡ್ತಾ ಇಲ್ಲ, ಪರಮಾತ್ಮ ಮಾಡಿಸ್ತಾ ಇರೋದು, ನಂದೇನಿಲ್ಲ. ಪರಮಾತ್ಮ ಹಾಗೂ ಅಭಿಮಾನಿಗಳ ಒಂದು ಪ್ರೋತ್ಸಾಹದಿಂದ ಮಾಡ್ತಾ ಇರೋವಂಥದ್ದು. Appu ಬಾಸ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ,
ಸರ್, ಮೆರವಣಿಗೆ.
Karnataka Ratna doctor Puneeth Rajkumar K, doctor Rajkumar K.